ಅಷ್ಟು ಬಿಸಿಲಿದೆ ಶಿವಮೊಗ್ಗದಲ್ಲಿ. ದೇವ್ರ ಮುಂದೆ ಹಚ್ತಾರಲ್ಲ ಲೋಬನದ ಬತ್ತಿ, ಅದನ್ನ ಮಾಡಲಿಕ್ಕಿದೆ.
ನನ್ನ ವೆಡ್ಡಿಂಗ್ ವಿಡಿಯೋ ನೋಡ್ತೀನಿ.
ಏನ?
ನನ್ನ ವೆಡ್ಡಿಂಗ್ ವಿಡಿಯೋ.
ಸಕ್ಸಸ್ ಆಗುತ್ತಾ ಫ್ಲಾಪ್ ಆಗುತ್ತಾ ಅಂತ.
ಅಷ್ಟೆ.
Hey guys, welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಹೊರಗಡೆ ಏನೋ ಮಾಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ. ಅಮ್ಮ ಹಾಯ್, ತಗೋ ಮೈಕ್. ಏನು ಮಾಡ್ತಿದ್ದೀಯ ಅಮ್ಮ?
ಹ್ಞೂ.
ಏನು ಮಾಡ್ತಿದ್ದೀಯ?
ಇದೇನೇನು?
ಏನದು?
ಇದು ಗುಲಾಬಿ ದಳ, ಗುಲಾಬಿ ದಳ ಮತ್ತು ಶಾವಂತಿಗೆ ದಳ.
ಎಂತಕ್ಕದು?
ಇದು ದೇವ್ರ ಮುಂದೆ ಹಚ್ತಾರಲ್ಲ ಲೋಬನ, ಅದನ್ನ ಮಾಡಲಿಕ್ಕೆ.
ಮನೆಯಲ್ಲೇ ಮಾಡ್ತೀಯಾ?
ಹ್ಞೂ.
ನೀನು?
ಹ್ಞೂ.
ಬರುತ್ತಾ?
ನೋಡೋಣ, ನಾನು ಇದೇ ಫಸ್ಟು ಟ್ರೈ ಮಾಡೋಣ ಅಂತ ಮಾಡ್ತಿದ್ದೀನಿ.
ಅದು ತುಂಬ ದಿನ ಒಣಗಿರಂಗಿದೆ.
ಎಷ್ಟು ದಿನ ಅಂದರೆ ಈ ಬಿಸಿಲಿಗೆ 2 ದಿನ ಒಣಗಿಸಿರೋದಷ್ಟೇ. ಇಲ್ಲಿ ನೋಡಿ, ಇಲ್ಲಿ 2 ದಿನಕ್ಕೆ ಹೆಂಗೆ ಒಣಗಿದೆ ನೋಡು. ಇಲ್ಲಿ ಕೈಯಲ್ಲೇ ಹೆಂಗೆ ಆಗ್ತಿದೆ ನೋಡು. ಕೈಯಲ್ಲೇ ಪುಡಿ ಆಗ್ತಾಯಿದೆ.
2 ದಿನ ಒಣಗಿಸಿರೋದಾ?
ಅಷ್ಟೇ, ಅಷ್ಟು ಬಿಸಿಲಿದೆ ಶಿವಮೊಗ್ಗದಲ್ಲಿ. ಎಲ್ಲೆಡೆ.
ಈ ಕಡೆ ಏನೋ ಒಣಗಿಸ್ತಿದ್ಯಾ?
ಅದು ಮೆಣಸಿನ್ಕಾಯಿ. ನೋಡು, ದೇವ್ರ ಮುಂದೆ ಹಚ್ತಾರಲ್ಲ ಲೋಬನದ ಬತ್ತಿ, ಅದನ್ನ ಮಾಡಲಿಕ್ಕಿದೆ.
ಎಷ್ಟು ದಿನದಿಂದ ಒಣಗಿಸಿರೋದು?
ಎರಡೇ ದಿನ, 2 ದಿನ ಒಣಗಿಸಿರೋದು ನೋಡಿಲ್ಲಿ. ಹೂವಿನ ದಳ.
ಪೆಟಲ್ಸ್ಗಳು.
ಹಾಂ, ದಳ ಇದು. ಇದರಲ್ಲಿ ಎರಡೇ ಹೂವು ಇರೋದು. ಒಂದು ಶಾವಂತಿಗೆ, ಅದು ಶಾವಂತಿಗೆದು, ಇನ್ನೊಂದು ರೋಸು, ರೋಸು ಬಟಾಣಿ ರೋಸು. ಇದನ್ನೀಗ ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಆ್ಯಡ್ ಮಾಡೋವಿದ್ದಾವೆ, ಅವನ್ನೆಲ್ಲ ಆ್ಯಡ್ ಮಾಡಿಬಿಟ್ಟು ಮಿಕ್ಸಿ ಮಾಡೋಣ.
ಏನು ಮಾಡ್ಬೇಕು ಆ್ಯಡ್?
ಏನೇನು ಆ್ಯಡ್ ಮಾಡೋದು ಅಂತ ಹೇಳ್ತೀನಿ.
ಹೇಳ್ತೀಯಾ?
ಇದು ಎಷ್ಟು ದಿನದ್ದು ಗೊತ್ತಾ? ಇದು ಒಂದು ವಾರದ್ದು ಹೂವು. ಒಂದು ವಾರದ ಹೂವನ್ನ ನೀಟಾಗಿ ಬಿಡಿಸ್ಬಿಟ್ಟು ಕ್ಲೀನಾಗಿ ಇಟ್ಟಿರೋ ಹೂವು.
ಒಂದು ವಾರದ ಹೂವು ಒಣಗಿರೋದು ಮಾತ್ರ ಎರಡೇ ದಿನನಾ?
ಎರಡೇ ದಿನ ಒಣಗಿರೋದು. ಇಲ್ಲಿ ನೋಡು, ಎಷ್ಟು ಚೆನ್ನಾಗಿ ಇಲ್ಲಿ ನೋಡು, ಎಷ್ಟು ಸೌಂಡ್ ಬರ್ತಿದೆ ನೋಡು ಅಲ್ಲ, ಎಷ್ಟು ಒಣಗಿದೆ ನೋಡಿ. ಅಷ್ಟು ಬಿಸಿಲಿದೆ ಅಂತ. ನೋಡು, ಇದರಲ್ಲಿ ಎರಡು ಹೂವಿದೆ ನೋಡು, ಒಂದು ಶಾವಂತಿಗೆ, ಮತ್ತೊಂದು ರೋಸ್, ಬಟಾಣಿ ರೋಸು. ಎರಡು ಹೂವು ಹಿಂಗಂದ್ರೆ ಹಂಗೆ ಪುಡಿ ಆಗ್ತದೆ, ಅಷ್ಟು ಚೆನ್ನಾಗಿ ಒಣಗಿದೆ ಅಲ್ವಾ?
ಈಗ ಇದು ಮಿಕ್ಸಿ ಮಾಡ್ಕೊಳ್ಳೋಣ.
ಹಾಂ.
ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಮಾಡೋಣ, ನೋಡೋಣ, ಟ್ರೈ ಮಾಡೋಣ ಒಂದ್ಸಲ ಅಲ್ವಾ?
ಏನೋ ಮಾಡ್ತಿದ್ದಾರೆ ಗಾಯ್ಸ್ ನಮ್ಮಮ್ಮ. ಹೊಸ್ದಾಗಿ ಒಂದು ಎಕ್ಸ್ಪಿರಿಮೆಂಟ್ ಅಂತಲೇ ಹೇಳ್ಬೋದು. ಒಂದು ಹೊಸದಾದೊಂದು ಎಕ್ಸ್ಪಿರಿಮೆಂಟೇ ಮಾಡ್ತಿದ್ದಾರೆ, ಮನೆಯಲ್ಲೇ ತಯಾರಿಸ್ತಿದ್ದಾರಂತೆ. ನೋಡೋಣ ಅದು ಸಕ್ಸಸ್ ಆಗುತ್ತಾ ಫ್ಲಾಪ್ ಆಗುತ್ತಾ ಅಂತ.
ಅಷ್ಟೆ, ಒಂದ್ಸಲಿ ಟ್ರೈ ಮಾಡೋಣ. ಚೆನ್ನಾಗಾಯ್ತು ಅಂದರೆ ಮಾಡೋಣ, ಚೆನ್ನಾಗಾಗಿಲ್ಲ ನಾನು ಇದೇ ಫಸ್ಟ್ ಮಾಡ್ತಾರೆ. Okay,
okay,
done.
ಅಮ್ಮ, ನೆಕ್ಸ್ಟ್ ಏನು?
ನೆಕ್ಸ್ಟಾ ಈಗ ತೊಗೊಂಡ್ಬಂದ್ವ ಇಲ್ಲ ಹೊರಗಿಂದ. ಇದಕ್ಕೇನು ಆ್ಯಡ್ ಮಾಡಬೇಕು ಅಂತ ಕೇಳಿದ್ನಲ್ಲ, ನೋಡಿಲಿ ಇದೆ.
ಏನಿದು?
ಇಷ್ಟು ಕರ್ಪೂರ ತೊಗೊಂಡಿದ್ದೀನಿ, ಒಂದು 25 ಇದ್ದಾವೆ, 25. ಇದು ಕವಡೆ ಲೋಬನ ಅಂತ.
ಏನು?
ಕವಡೆ ಲೋಬನ. ಕವಡೆ ಲೋಬನ ಅಂತಂದರೆ ಗ್ರಂಥಿ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ. ಅದರಲ್ಲೂ ಕ್ವಾಲಿಟಿ ಇರುತ್ತೆ, ಪ್ಯೂರ್ ಕ್ವಾಲಿಟಿ ಇದೆ ಇದು. ಘಾಟು ಗೀಟು ಏನೂ ಆಗೋದಿಲ್ಲ ಇದು. ನೋಡಿ, ಪ್ಯೂರ್ ಕೊಡಿ. ಇದು 100 ಗ್ರಾಮು 80 ರೂಪಾಯಿ.
ಎಷ್ಟು? 100 ಗ್ರಾಮು ಹ್ಞೂ.
80 ರೂಪಾಯಿ. ಈ ಥರದ್ದು ಚೆನ್ನಾಗಿರುತ್ತೆ ಇದು.
ಸ್ಮೆಲ್ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ ಸ್ಮೆಲ್.
ಇಲ್ಲಿಗೆ ಬರ್ತಿದೆ ಸ್ಮೆಲ್. ಇದನ್ನು ಮಿಕ್ಸ್ ಮಾಡಬೇಕಾ?
ಇದನ್ನು ಇದಕ್ಕೆ ಹಾಕೋಣ.
ಸಾಕಾ ಅಷ್ಟೇ?
ಸಾಕು ಸಾಕು. ಆಯಿತಾ? ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಆಯಿತಾ? ಅದರಲ್ಲಿ ಕ್ವಾಲಿಟಿ ಇರುತ್ತೆ, ಅಂಥವು ಇಂಥವು ಕ್ವಾಲಿಟಿ ಇರೋದು ಕೊಡ್ರಿ ಅಂದರೆ ಕೊಡ್ತಾರೆ ಗ್ರಂಥಿ ಅಂಗಡಿಯಲ್ಲಿ ಯಾರಾದರೂ. ನೋಡು, ಕಲರೇ ಚೇಂಜ್ ಆಯ್ತಲ್ಲ?
ಹ್ಞೂ.
ಸ್ಮೆಲ್ ಹೆಂಗಿದೆ ಅಲ್ಲ? ಹ್ಞೂ. ಒಂದು ಇದಕ್ಕೆ ಅದು ಒಂದು ತಟ್ಟೆ ಕೊಡಿಸು ಅಮ್ಮ.
ಸಾಕಮ್ಮ.
ಹ್ಞೂ, ದೊಡ್ಡ ದೊಡ್ಡ ತಟ್ಟೆ ಕೊಡು. ನೋಡು.
ಇನ್ನೂ ಪುಡಿ ಆಗಬೇಕಾ?
ಇಲ್ಲ ಇಲ್ಲ, ಇಷ್ಟೇ ಸಾಕು. ಮತ್ತು ಇದಷ್ಟು ಪುಡಿ ಮಾಡ್ಕೊಳ್ಳೋಣ. ಹ್ಞೂ.
ಅದಷ್ಟು?
ಇದಷ್ಟು ಪುಡಿ ಮಾಡ್ಕೊಳ್ಳೋಣ.
ಆಯಿತಾ?
ಹ್ಞೂ, ಆಯ್ತು. ನೋಡಿರಿ ಎಷ್ಟಾಯ್ತು ನೋಡಿ, ಅಷ್ಟು ಕೊಂಡಿದ್ದಿದ್ದು ಇಷ್ಟೇ ಆಗಿತ್ತು ಅಲ್ವಾ? ಎಷ್ಟು ಘಮ ಘಮ ಅಂತಿದೆ ಗೊತ್ತಾ ಇದು?
ಫುಲ್ ಆಯ್ತಾ ರುಬ್ಬಿ?
ಆಯಿತು. ಈಗ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಸಿ. ಇದಕ್ಕೆ ಕೆಲವರು ರೋಸ್ ವಾಟ್ರ್ ಹಾಕ್ತಾರೆ, ಕೆಲವರು ತುಪ್ಪ ಹಾಕ್ತಾರೆ, ಕೆಲವೊಬ್ಬರು ಎಳ್ಳೆಣ್ಣೆ ಹಾಕ್ತಾರೆ. ಹಾಕ್ಬೋದು. ನಾನು ನೀರು ಹಾಕಿ ಹಾಕ್ತಾಯಿದ್ದೀನಿ ನೋಡೋಣ.
ಫಸ್ಟ್ ಟೈಮ್ ನಾವು ಮಾಡ್ತಿರೋದಲ್ವಾ ಗೈಸ್. ಈ ರೆಕಾರ್ಡ್ ಎಲ್ಲಿಂದ ಬರ್ತಿದೆ ಗೊತ್ತಾ? ನಮ್ಮ ಅಕ್ಕ ಏನೋ ಮಾಡ್ತಿದ್ದಾಳೆ, ನೋಡೋಣ ಬನ್ನಿ.
ಏನು ಮಾಡ್ತಿದ್ಯಾ?
ನಮ್ಮ ವೆಡ್ಡಿಂಗ್ ವಿಡಿಯೋ ನೋಡ್ತಾ ಇದ್ದೀನಿ.
ಶುಭ ಲಗ್ನದಲ್ಲಿ ಗಂಡು ಹೆಣ್ಣು ಜೋಡಿಯಾದಾಗ.
ನನ್ನ ವೆಡ್ಡಿಂಗ್ ವಿಡಿಯೋ ನೋಡ್ತೀನಿ.
ಏನ?
ನನ್ನ ವೆಡ್ಡಿಂಗ್ ವಿಡಿಯೋ ನೋಡ್ತೀನಿ.
ಆಯ್ತಾ ಅಮ್ಮ?
ಹ್ಞೂ, ಆಯಿತು. ಈಗ ಇದನ್ನು, ಇದು ಹೆಂಗೆ ಗೊತ್ತಾ, ಅಚ್ಚು ಸಿಗುತ್ತೆ ಇದು ಅಮೆಜಾನ್ನಲ್ಲಿ ಅಚ್ಚು, ಅದರಲ್ಲಿ ಮಾಡ್ಬೋದು. ನಾನು ಹಿಂಗೆ ಕೈಯಲ್ಲಿ ಮಾಡ್ತಾಯಿದ್ದೀನಿ, ನನ್ನ ಹತ್ರ ಈಗ ಅಚ್ಚಿಲ್ಲ.
ಅಮ್ಮ, ಆಯ್ತಾ?
ನೋಡಿ, ಇಲ್ಲಿ ಅಚ್ಚು ಮಾಡುತ್ತಾ ಇದ್ದೀನಿ ನೋಡಿ. ಈ ಥರ ಮಾಡಿ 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 ಇಡಬೇಕು.
ಈ ಥರನಾ?
ಇದು ಅಚ್ಚು ಸಿಗುತ್ತೆ, ಅದನ್ನು ತೊಗೊಂಡ್ರೆ ಈಸಿ ಆಗುತ್ತೆ.
ಇದು ಏನು ದೇವ್ರ ಮುಂದೆ ಹಚ್ಚದ, ಸೊಳ್ಳೆ ಗಿಳ್ಳೆ ಹಚ್ಚದ, ಏನು?
ದೇವ್ರ ಮುಂದೆ ಹಚ್ಚೋದು, ಸೊಳ್ಳೆಗೆ ಹಚ್ಚೋದಲ್ಲ.
ಸೊಳ್ಳೆಗೆ ಹಚ್ಚೋದು ಸಿಗುತ್ತೆ.
ಹ್ಞೂ, ಸಿಗುತ್ತೆ. ಇದು ದೇವ್ರ ಮುಂದೆ ಹಚ್ಚೋದು.
ಇದು ದೇವ್ರ ಮುಂದೆ ಹಚ್ಚದ. ಈ ಥರ ಮಾಡಿ ಮಾಡಿ ಎಷ್ಟು ದಿನ ಒಣಗಿಸ್ಬೇಕು ಇದನ್ನ?
ಚೆನ್ನಾಗಿ ಒಣಗ್ಬೇಕದು ನೋಡಲ್ಲಿ, ಅದೆಲ್ಲ ಹಸಿದೆಲ್ಲ ಇದಾಗಬೇಕು, ಬಿಸಿಲಿಗೆ ಚೆನ್ನಾಗಿ ಒಣಗಬೇಕು. ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ?
ಹ್ಞೂ.
ನೋಡು, ಇದು ಹಿಂಗಂದ್ರೆ ಸಾಕು. ಇಲ್ಲಿ ನೋಡು, ಇಲ್ಲಿ ನೋಡು, ಎಷ್ಟು ಈಸಿ. ಹಿಂಗಂದರೆ ಇಲ್ಲಿ ನೋಡು, ನೋಡು, ಹೆಂಗೆ ಹೇಳ್ತೀವೋ ಹಂಗೆ ಶೇಪ್ ಕೊಡುತ್ತೆ ನೋಡು.
ಹಚ್ಚಬೇಡವಲ್ಲ.
ಹಿಂಗೆ ಬರುತ್ತೆ.
ಯೂಸ್ ಮಾಡೋರು ಮಾಡ್ಬೋದು ಹಚ್ಚನ.
ಅಚ್ಚು ಯೂಸ್ ಮಾಡಿದ್ರೆ ಬೇಗ ಆಗುತ್ತೆ, ಟೈಮ್ ಉಳಿಯುತ್ತೆ ಅಂತ ಅಷ್ಟೇ, ಇನ್ನೇನಲ್ಲ. ನೋಡು.
ಈ ಥರ ಮಾಡಿ ಇದನ್ನ ಒಣಗಿಸಿ ಹಚ್ಚಿದ್ರೆ ಬರುತ್ತಾ ಪಕ್ಕ? ಈ ವ್ಲಾಗಲ್ಲಿ ಬೇಡ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸೋಣ ಅದನ್ನು.
ಯಾವುದನ್ನ? ಅದು ಒಣಗ್ಬೇಕಲ್ಲ, ಒಂದು 4 ದಿನ ಆಗುತ್ತಾ, 5 ದಿನ ಆಗುತ್ತಾ ಅದು ಚೆನ್ನಾಗಿ.
ಅದೇ ಇದನ್ನ ಈ ವ್ಲಾಗಲ್ಲಿ ತೋರಿಸೋದಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸೋಣ ಅದನ್ನು.
ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸು. ನೋಡು, ನೋಡಿಲ್ಲಿ ನೋಡು, ಎಷ್ಟು ಚೆನ್ನಾಗಿ. ನಾವು ಚೆನ್ನಾಗಿ ಮಾಡಿಲ್ಲ ಅಂದರೆ ಇದು ಒಡ್ಕೊಳ್ತಿತ್ತು ನೋಡು, ಇದು ಒಡ್ಕೊಳ್ತಾನೆ ಇಲ್ಲ ನೋಡಿ. ಹಿಂಗಂದ್ರೆ ಹಂಗೆ ಅಲ್ವಾ? ಚೆನ್ನಾಗಿ ಮಾಡಿದ್ದೀವಿ.
First time.
ನೋಡು.
ಅದೇನು ಪಕ್ಕದಲ್ಲಿ ಮುಚ್ಚುಳ್ಕ?
ನಾನು ಇದು ಮುಚ್ಚಳ ಎಲ್ಲ ತಗೊಂಡೆ, ಅಚ್ಚ ಥರ ಬರುತ್ತೇನೋ ನೋಡೋಣ, ಚೆನ್ನಾಗಾಗೋದಿಲ್ಲ, ಅದಕ್ಕೆ ಬೇಡ ಅಂತ ಬಿಟ್ಟೆ. ಕೈಯಲ್ಲೇ ಚೆನ್ನಾಗಿ.
ಇದೇ ಚೆನ್ನಾಗಿದೆ ಅಮ್ಮ.
ಹ್ಞೂ, ನಡು ಇಲ್ಲಡು. ಹೆಂಗೆ ಹೇಳ್ತೀಯ ಹಂಗೆ ಕೇಳುತ್ತೆ.
ಈಗ ನಮ್ಮಮ್ಮ ಮಾಡ್ತಾ ಇದ್ದಾರೆ. ಇದು ಹೇಗೆ ವರ್ಕೌಟ್ ಆಗಿದೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಅದನ್ನು ಒಣಗಬೇಕಂತೆ, 3-4 ಡೇಸ್ ಒಣಗಬೇಕು. 4 ಡೇಸ್ ಅಮ್ಮ?
ಒಂದು 4 ಡೇಸ್, ಯಾಕೆಂದರೆ ಅದ್ರದ್ದು ಹಸಿ ಅಂಶ ಎಲ್ಲ ಹೋಗ್ಬೇಕಲ್ಲ, ಇಲ್ಲಾಂದರೆ ಉರಿಯಲ್ಲ.
4 ಡೇಸ್, 1 3-4 ಡೇಸ್ ಬೇಕಾಗತ್ತೆ. ಅದೆಲ್ಲ ಒಣಗಾದ್ಮೇಲೆ ಅದು ಹೇಗೆ ಉರಿಯುತ್ತೆ ಅಂತ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಅಮ್ಮ, ಬಾಯ್ ಮಾಡಿ.